ಮಾಡಿರುವಂತ ಹೋರಾಟಗಾರನ 14 ದಿವಸ ನ್ಯಾಯಾಂಗ ಬಂಧನಕ್ಕೆ ಇಟ್ಟಿರುವಂತದ್ದು ಎಷ್ಟು ಸರಿ ಅನ್ನುವಂಥದ್ದು?
ನೋಡಿ, ಅದು ನೋಡಿ, ಇದು ಹಿಂದೆ ತೆಗಿಲಿಕ್ಕೆ ಬರೋದಕ್ಕಿಂತ ಮುಂದೆ ಬರ್ತೈತಿ ಅದು. ಅದು ಆಗಿ ಸುಮಾರು 3-4 ವರ್ಷ ಆಗಿರ್ಬೋದು ಅದು. ಸೊ ಅದು ಬಂದಾಗ ಅದ್ರ ಬಗ್ಗೆ ಸರ್ಕಾರ ಚಿಂತನೆ ಮಾಡ್ತೈತೆ.
ಅಲ್ಲ, ಈ ಹಂತದಲ್ಲಿ ಕೇಸ್ ಹಾಕದೇನೆ ಇದ್ದಿದ್ರೆ ಮುಗಿತೈತಲ್ಲ ಅನ್ನುವಂಥ ವಿಚಾರವಾಗಿ ಪ್ರಸ್ತಾಪ ಮಾಡಿದ್ದಾರೆ.
ಮತ್ತೆ ಆಡಿಯೋ ಹಿಡಿದು
ನೋಡಿ, ಅದು ಈಗಾಗಲೇ ಆ ಇಲಾಖೆಯವ್ರು ಹಾಕಿಬಿಟ್ಟಿದ್ದಾರೆ. ಇನ್ನಾದ್ರೂ ಸರಿಪಡಿಸೋದು ಹೆಂಗಂತ ನಾವು ಚಿಂತನೆ ಮಾಡ್ಬೇಕು ಅಷ್ಟೇ.
ಸರಿ, ಕರವೇ ಹೋರಾಟದ ಬಗ್ಗೆ, ಈಗ ಭಾಷೆಯ ಬಗ್ಗೆ ಹೋರಾಟ ಮಾಡ್ತಕ್ಕಂಥವ್ರನ್ನ ಈ ರೀತಿಯಾಗಿ ನ್ಯಾಯ ಬಂಧನಗೊಳಿಸಬಾರ್ದು. ಈ ವಾಟಾಳ್ ನಾಗರಾಜ್ ಅವರಾಗಿರಲಿ, ಇನ್ನಿತರ ಕನ್ನಡ ಹೋರಾಟಗಾರರ ಕೆಂಗಣಿಗೆ ಗುರಿಯಾಗಿದೆ.
ಇಲ್ಲ, ನೋಡೋಣ, ಅದ್ರ ಬಗ್ಗೆ ಕೇಸ್ ಆಗಿದೆ. ಅವ್ರು ಹೇಳೋಂಥ ನಿನ್ನೆ ಹೋಮ್ Minister ಹೇಳಿಕೆ ಕೊಟ್ಟಿದ್ದಾರೆ ಅದ್ರ ಬಗ್ಗೆ. ಸೊ ಮುಂದೆ ಅದು ಸರಿ ಮಾಡುವಂಥ ಪ್ರಯತ್ನ ಮಾಡೋರು. ಈಗೇನು ಕಾಲು ಮಿಂಚಿಲ್ಲ, ಸರಿ ಮಾಡುವಂಥ ಅವಕಾಶಗಳಿದೆ, ಸರಿ ಮಾಡ್ತೀವಿ.
ಸರ್ ಈಗ
ಸರ್, ಇನ್ನೊಂದು NDA ಮೈತ್ರಿಕೂಟದಿಂದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರಧಾನಮಂತ್ರಿ ಅನ್ನುವಂಥದ್ದು ಘೋಷಣೆ ಆಗಿರುವಂಥದ್ದು.
ಎಸ್, ಹೌದು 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 ಹೌದು.
ಆದ್ರೆ ಮಾಡಿರುವಂತ ಹೋರಾಟಗಾರನ 14 ದಿವಸ ನ್ಯಾಯಾಂಗ ಬಂಧನಕ್ಕೆ ಇಟ್ಟಿರುವಂಥದ್ದು ಎಷ್ಟು ಸರಿ ಅನ್ನುವಂಥದ್ದು?
ನೋಡಿ, ಅದು ನೋಡಿ, ಇದು ಹಿಂದೆ ತೆಗಿಲಿಕ್ಕೆ ಬರೋದಕ್ಕಿಂತ ಮುಂದೆ ಬರ್ತೈತಿ ಅದು. ಅದು ಆಗಿ ಸುಮಾರು 3-4 ವರ್ಷ ಆಗಿರ್ಬೋದು ಅದು. ಸೊ ಅದು ಬಂದಾಗ ಅದ್ರ ಬಗ್ಗೆ ಸರ್ಕಾರ ಚಿಂತನೆ ಮಾಡ್ತೈತೆ.
ಅಲ್ಲ, ಈ ಹಂತದಲ್ಲಿ ಕೇಸ್ ಹಾಕದೇನೆ ಇದ್ದಿದ್ರೆ ಮುಗಿತೈತಲ್ಲ ಅನ್ನುವಂಥ ವಿಚಾರವಾಗಿ ಪ್ರಸ್ತಾಪ ಮಾಡಿದ್ದಾರೆ.
ಮತ್ತೆ ಆಡಿಯೋ ಹಿಡಿದು
ನೋಡಿ, ಅದು ಈಗಾಗಲೇ ಆ ಇಲಾಖೆಯವ್ರು ಹಾಕಿಬಿಟ್ಟಿದ್ದಾರೆ. ಇನ್ನಾದ್ರೂ ಸರಿಪಡಿಸೋದು ಹೆಂಗಂತ ನಾವು ಚಿಂತನೆ ಮಾಡ್ಬೇಕು ಅಷ್ಟೇ.
ಸರಿ, ಕರವೇ ಹೋರಾಟದ ಬಗ್ಗೆ, ಈಗ ಭಾಷೆಯ ಬಗ್ಗೆ ಹೋರಾಟ ಮಾಡ್ತಕ್ಕಂಥವ್ರನ್ನ ಈ ರೀತಿಯಾಗಿ ನ್ಯಾಯ ಬಂಧನಗೊಳಿಸಬಾರ್ದು. ಈ ವಾಟಾಳ್ ನಾಗರಾಜ್ ಅವರಾಗಿರಲಿ, ಇನ್ನಿತರ ಕನ್ನಡ ಹೋರಾಟಗಾರರ ಕೆಂಗಣಿಗೆ ಗುರಿಯಾಗಿದೆ.
ಇಲ್ಲ, ನೋಡೋಣ, ಅದ್ರ ಬಗ್ಗೆ ಕೇಸ್ ಆಗಿದೆ. ಅವ್ರು ಹೇಳೋಂಥ ನಿನ್ನೆ ಹೋಮ್ Minister ಹೇಳಿಕೆ ಕೊಟ್ಟಿದ್ದಾರೆ ಅದ್ರ ಬಗ್ಗೆ. ಸೊ ಮುಂದೆ ಅದು ಸರಿ ಮಾಡುವಂಥ ಪ್ರಯತ್ನ ಮಾಡೋರು. ಈಗೇನು ಕಾಲು ಮಿಂಚಿಲ್ಲ, ಸರಿ ಮಾಡುವಂಥ ಅವಕಾಶಗಳಿದೆ, ಸರಿ ಮಾಡ್ತೀವಿ.
ಸರ್ ಈಗ.
ಸರ್, ಇನ್ನೊಂದು NDA ಮೈತ್ರಿಕೂಟದಿಂದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರಧಾನಮಂತ್ರಿ ಅನ್ನುವಂಥದ್ದು ಘೋಷಣೆ ಆಗಿರುವಂಥದ್ದು.
ಎಸ್, ಹೌದು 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 ಹೌದು.
ಆದ್ರೆ